ಭಟ್ಕಳ ತಾಲೂಕಿನಲ್ಲಿ ಕಳೆದ ವಾರ ಸುರಿದ ಭಾರೀ ಮಳೆಗೆ ಮೂಡುಭಟ್ಕಳ ಗೋಪಿನಾಥ ನದಿಗೆ ಅಡ್ಡಲಾಗಿ ಬಿದ್ದಂತಹ ಬೃಹದಾಕಾರದ ಆಲದ ಮರವೊಂದನ್ನು ಸ್ಥಳೀಯ ಕ್ರಿಯೇಟಿವ್ ಬಾಯ್ಸ್ ಹುಡುಗರ ತಂಡ ಶ್ರಮವಹಿಸಿ ಕಟಾವು ಮಾಡಿ ತೆರವು ಮಾಡಿದ್ದಾರೆ. ಮೂಡುಭಟ್ಕಳ ಗೋಪಿನಾಥ ನದಿಯ ಕಟ್ಟೆಗೆ ತಾಗಿಕೊಂಡ ಬೃಹತ್ ಆಲದ ಮರ ಇದಾಗಿತ್ತು. ಪ್ರತಿ ವರ್ಷ ಇದೇ ಕಟ್ಟೆಯ ಮೇಲೆ ಚನ್ನಪಟ್ಟಣ ಹನುಮಂತ ದೇವರ ಉತ್ಸವ ಮೂರ್ತಿ ಪಾಲಕಿಯಲ್ಲಿ ಬಂದು ಇದೇ ಕಟ್ಟೆಯ ಮೇಲೆ ಕೂತು ಭಕ್ತರ ಸೇವೆ ಪಡೆಯುತ್ತಿತ್ತು. ಕಳೆದ ವಾರ ಸುರಿದ ಭಾರೀ ಮಳೆಗೆ ಮರ ಬುಡ ಸಮೇತ ಕಳಚಿ ಬಿದ್ದಿತ್ತು. ಸ್ಥಳಕ್ಕೆ ಭೇಟಿ ನೀಡಿದ ಅಧಿಕಾರಿಗಳು ಮರ ತೆರವಿಗೆ ಮುಂದಾಗಿರಲಿಲ್ಲ. ನದಿಗೆ ಅಡ್ಡಲಾಗಿ ಮರ ಬಿದ್ದಿರುವ ಕಾರಣ ಭಾರೀ ಮಳೆಯಾದರೆ ನದಿಯ ನೀರು ಮುಂದೆ ಸಾಗಲಾರದೆ ಸುತ್ತಮುತ್ತಲಿನ ಪ್ರದೇಶಗಳಿಗೆ ನೀರು ನುಗ್ಗುವ ಸನ್ನಿವೇಶ ಇತ್ತು. ಇದನ್ನು ಮನಗಂಡ ತಾಲೂಕಿನ ಕ್ರಿಯೇಟಿವ್ ಬಾಯ್ಸ್ ಸದಸ್ಯರು ಶ್ರಮದಾನದ ಮೂಲಕ ಬೃಹದಾಕಾರದ ಮರ ಕಟಾವು ಮಾಡಿದ್ದಾರೆ. ಭಟ್ಕಳದಲ್ಲಿ ಸಾಮಾಜಿಕ ಚಟುವಟಿಕೆಗಳಲ್ಲಿ ಕ್ರಿಯಾಶೀಲರಾಗಿರುವ ಐವತ್ತು ಸದಸ್ಯರನ್ನು ಒಳಗೊಂಡ ಭಟ್ಕಳ ಕ್ರಿಯೇಟಿವ್ ಬಾಯ್ಸ್ ತಂಡ ಮರ ಕಟಾವು ಮಾಡುವ ಯಂತ್ರವನ್ನು ತಮ್ಮ ವಂತಿಗೆಯ ಹಣದಿಂದ ಬಾಡಿಗೆಗೆ ತಂದು ಯಂತ್ರದ ಸಹಾಯದಿಂದ ಬೃಹದಾಕಾರದ ಮರ ಕಟಾವು ಮಾಡಿ ಅದರ ತುಂಡುಗಳನ್ನು ವ್ಯವಸ್ಥಿತವಾಗಿ ನಿಗದಿತ ಸ್ಥಳದಲ್ಲಿ ಕೂಡಿಟ್ಟು ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಕಳೆದೊಂದು ವಾರದ ಹಿಂದೆ ಮುರಿದು ಬಿದ್ದ ಮರವನ್ನು ಸ್ಥಳೀಯ ಆಡಳಿತ ತೆರವು ಮಾಡಬೇಕಿತ್ತು. ಆದರೆ ಸ್ಥಳೀಯ ಆಡಳಿತ ಮರ ಕಟಾವಿಗೆ ತಗಲುವ ಭಾರೀ ವೆಚ್ಚ ಭರಿಸುವವರು ಯಾರು ಎನ್ನುವ ಜಿಜ್ಞಾಸೆಯಲ್ಲಿತ್ತು. ಇದನ್ನು ಮನಗಂಡ ತಂಡದ ಸದಸ್ಯರು ಸ್ವಯಂ ಕಾರ್ಯಾಚರಣೆ ನಡೆಸಿ ಮರ ತೆರವು ಮಾಡಿದ್ದಾರೆ. ಈ ಕುರಿತು ಕ್ರಿಯೇಟಿವ್ ಬಾಯ್ಸ್ ಸದಸ್ಯ ಕುಮಾರ್ ನಾಯ್ಕ್ ಮಾಹಿತಿ ನೀಡಿದ್ದಾರೆ. ವರದಿ ಅನು ನಾಯ್ಕ್, ಹೊನ್ನಾವರ.
ಕಳೆದ ಎರಡು ವಾರಗಳಿಂದ ಗಾ ತುಂಬ ಬಿರುಸಾದ ಗಾಳಿ ಮಳೆಯಿಂದ ತುಂಬ ಸುಮಾರು ಮುನ್ನೂರು ವರ್ಷದ ಹಳೆದಾದ ಆಲದ ಮರ ಆ, ಧರೆಗೆ ಬಿದ್ದಿದೆ. ಇದು ಹೊಳೆ ಅದು ಬಿದ್ದಿರೋದ್ರಿಂದ ಹೊಳೆ ಎಲ್ಲ ಬ್ಲಾಕ್ ಆಗಿದೆ. ಇದರ ಇದರ ಬಗ್ಗೆ ನಾವು ಎಲ್ಲ ಊರಿನ ಸಾರ್ವಜನಿಕರು ಹೋಗಿ ಸ- ಸ್ಥಳೀಯ ಆಡಳಿತ ಹಾಗೂ ಸ್ಥಳೀಯ ಅಧಿಕಾರಿಗಳಿಗೆ ತಿಳಿಸಿದ್ದೀವಿ. ಕಳೆದ ಎರಡು ವಾರಗಳಿಂದ ಏನು ಏನು ಸ್ಪಂದನೆ ಮಾಡ್ತಾ ಇಲ್ಲ. ಅದು ಕಟಾವು ಮಾಡಲು ಸುಮಾರು ಒಂದು ಅಂದಾಜು ಒಂದು ಐವತ್ತು ಸಾವಿರ ಖರ್ಚಾಗಿತ್ತೆ. ಇದರಿಂದ ತಿಳಿಸಿದಾಗ ನಮ್ಮಲ್ಲಿ ಅಷ್ಟು ಅಮೌಂಟ್ ಇಲ್ಲ, ಆ ಹಣದ ಕೊರತೆ ಇದೆ, ನೀವೇ ಯಾರಾದ್ರು ಮಾಡ್ಕೊಳ್ಳಿ ಅಂದ್ಕೊಂಡು ಅವರಿಂದ ಸ್ಪಂದನೆ ಬಂದಿದೆ. ಇದರಿಂದ ನಾವು ನಮಗೆ ಇದಾಯಿತು. ಆಲ್ರೆಡಿ ಇದ್ದಿದ್ದ ನಂತರ ಎರಡು ದಿನ ಊರು ಸಾರ್ವಜನಿಕ ಎಲ್ಲರ ಮನೆಗೆ ಹೋಗಿ ಆ, ನೀರು ಆ, ಎಲ್ಲರ ಮನೆಗೆ ಬಾಗಿಲು ಹೋಗಿದೆ. ಫಸ್ಟ್ ಮಳೆಯಲ್ಲಿ ಇನ್ನೂ ಸ್ಟಾರ್ಟ್ ಆಗಲಿಲ್ಲ ಮಳೆಗಾಲ, ಹದಿನೈದು ದಿವಸದೊಳಗೆ ಅದರೊಳಗೆ ಎಲ್ಲ ಮನೆ ಮನೆಗೆ ಹೋಗಿದೆ. ಇದರಿಂದ ಆ, ಎಲ್ಲ ಸಾರ್ವಜನಿಕರ ತೊಂದರೆ ಆಗ್ತೈತೆ. ಇನ್ನೂ ಮತ್ತೆ ಮಳೆಗಾಲ ಉಂಟು ಒಂದು ಮೂರು ನಾಲ್ಕು ತಿಂಗಳ. ಇದರಿಂದ ಮತ್ತೆ ಹೊಳೆ ನೀರು ಬ್ಲಾಕ್ ಆಗಿ ಮನೆ ಮನೆ ಬರಬಾರ್ದು ಅಂತ ನಮ್ಮ ಕ್ರಿಯೇಟಿವ್ ಫ್ರೆಂಡ್ಸ್ ಕ್ರಿಯೇಟಿವ್ ಫ್ರೆಂಡ್ಸ್ ಇದರಿಂದ ನಾವು ನಲ್ವತ್ತು ನಲ್ವತ್ನಾ ಐದು ಜನ ಹುಡುಗರು ಇದ್ದೀವಿ. ಅದರಿಂದ ಎಲ್ಲ ಹುಡುಗರು ನಮ್ಮ ಸ್ವಂತ ಖರ್ಚಿನಲ್ಲಿ ಸುಮಾರು ಅಂದಾಜು ಐವತ್ತು ಸಾವಿರ ಮೌಲ್ಯದ ಅಂದಾಜು ಖರ್ಚಿನಲ್ಲಿ ಇದರ ಬಗ್ಗೆ ಆ, ಅವ್ರಿಗೆ ಊಟ, ಚಾ, ಕ- ಕಟಾವು ಮಾಡಲು ಆ, ಎಲ್ಲ ಸುಮಾರು ಅಂದಾಜು ಐವತ್ತು ಸಾವಿರ ಕ- ಖರ್ಚು ಮಾಡಲು ಕ್ರಿಯೇಟಿವ್ ಫ್ರೆಂಡ್ಸ್ ಇವರ ಇವರ ಮೂಲಕ ಇದೆಲ್ಲ ನಾವು ಮುತುವರ್ಜಿ ವಹಿಸಿ ನಮ್ಮ ಮೂಲಕ ಈ ಕೆಲಸವನ್ನು ಮಾಡಿಕೊಡ್ತಾ ಇದ್ದೇವೆ. ಎಲ್ಲ ಸಾರ್ವಜನಿಕ ಯಾವುದೇ ರೀತಿಯ ತೊಂದರೆ ಆಗಬಾರ್ದಂತ, ಈ ಎಲ್ಲಿ ಯಾವುದು ಸಾರ್ವಜನಿಕ ತೊಂದರೆ ಆಗಬಾರ್ದಂತ, ನೀರು ಮನೆ ನೀರು ಮ- ಮನೆಗಳಿಗೆ ನೀರು ಹೋಗಬಾರ್ದಂತ ನಮ್ಮ ಕ್ರಿಯೇಟಿವ್ ಫ್ರೆಂಡ್ಸ್ ಭಟ್ಕಳ ಇದರ ಮೂಲಕ ನಾವು ಈ ಕೆಲಸ ಕಟಾವು ಮಾಡಲು ನಮ್ಮ ಕೈಯಿಂದ ವೆಚ್ಚ ಮಾಡಿ ನಾವು ಕೆಲಸ ಮಾಡ್ತಾ ಇದ್ದೇವೆ.